Arjuna ಬಗ್ಗೆ ಎಷ್ಟು ಮಾತನಾಡಿದ್ರು ಕೂಡ ಸಲದು. ಅವನ ಒಂದು ಪವರ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಇತ್ತು. ಯಾಕೆಂದರೆ ಇಲ್ಲಿ ಹಗ್ಗವನ್ನೇ ಕಟ್ ಮಾಡಿಬಿಟ್ಟ ನೋಡಿ, ಎಷ್ಟರ ಮಟ್ಟಿಗೆ Arjuna ತನ್ನ ಒಂದು ಪರಾಕ್ರಮವನ್ನು ಮೆರೀತಾ ಇದ್ದ. ಕಬಿನಿ ಕಿಂಗ್, ಕಾಕನಕೋಟೆ ಕಿಂಗ್, ಬಳ್ಳಿ ಕಿಂಗ್ ಅಂತಾನೆ ಹೆಸರುವಾಸಿ ಆಗ್ಬಿಟ್ಟಿದ್ದ. ಆತ ನಡ್ಕೊಂಡ್ ಬರ್ತಾ ಇದ್ರೆ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ದಾರಿ ಬಿಟ್ಬಿಡೋರು, ಯಾರಿಗೂ ಕೂಡ ಕೇರ್ ಮಾಡ್ತಿರ್ಲಿಲ್ಲ. ಆತನಿಗೆ ಗೊತ್ತು ಅವನು ನಡೆದು ಬಂದಂಥ ಅದಿ, ಸುಮ್ಮನೆ ಆರಾಮಾಗಿ ಅವನು ನಡೆದಿದ್ದೆ ದಾರಿ ಅನ್ಕೊಂಡು ಆರಾಮಾಗಿ ಜೀವಿಸುತ್ತಿದ್ದ. ಅಂಥವನನ್ನ ಕರ್ಕೊಂಡೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಏನು ಮಾಡಿಬಿಟ್ಟು ನೋಡಿ. ಮತ್ತೆ ಈ ರೀತಿಯ ಆನೆ ನಮಗೆ ಸಿಗೋದು ಕಷ್ಟ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಎಷ್ಟು ಇದರಿಂದ ಟೆನ್ಷನ್ ಗೊತ್ತಾ? ಯಾಕೆಂದರೆ Arjuna ಇಲ್ಲ, ಈಗ ಇರುವುದು ಒಬ್ಬನೇ ಕ್ಯಾಪ್ಟನ್, ಅದು Abhimanyu. ಆತನನ್ನ ಈಗ ಸದ್ಯಕ್ಕೆ ದಸರಾದಲ್ಲಿ ಉಪಯೋಗಿಸ್ತಾ ಇದ್ದೇವೆ. ಇನ್ನ 3 ವರ್ಷ ಆತ ಸರ್ವಿಸ್ ಮಾಡಬೇಕು ದಸರಾದಲ್ಲಿ. ಸೊ ಈಗಿರುವಂತಹ ಟೈಮ್ನಲ್ಲಿ ಆನೆ ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆ ಅಂತಂದ ಬಂದಾಗ ಇರುವುದು ಒಬ್ಬನೇ ಈಗ Abhimanyu. ಅವನನ್ನು ಹೇಗೆ ಕರ್ಕೊಂಡು ಹೋಗೋದು? ಜವಾಬ್ದಾರಿ ಟೆನ್ಷನ್ ಜಾಸ್ತಿ ಇರುತ್ತೆ. Arjuna ಬೇರೆ ಇಲ್ಲ, Arjunaನೇ ಕ್ಯಾಪ್ಟನ್ ಆಗಿದ್ದ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದ.